ನಮಸ್ಕಾರ ಸ್ನೇಹಿತರೆ, ನಾನು ನರ್ಸರೆಡ್ಡಿ ಪಾಟೀಲ್. ಬನ್ನಿ ನಾವು ಇವತ್ತು ಒಳ್ಳೆಯದನ್ನ ಕೇಳೋಣ. 1925ರಲ್ಲಿ ಫ್ರಾನ್ಸಿಸ್ ಬೇಕನ್ ಎನ್ನುವ ಒಬ್ಬ ಎಸ್ಸೆಯಿಸ್ಟ್ ಬರ್ತಾನೆ. Is a father of essays. ಇವರನ್ನ ಈ ಪ್ರಬಂಧಗಳ ಪಿತಾಮಹ ಅಂತೇಳಿ ಕರೀತಾರೆ. Why is called like that? ಅವರನ್ನ ಹಾಗೆ ಕರೀಲಿಕ್ಕೆ ಕಾರಣವೇನಪ್ಪ ಅಂತಂದ್ರೆ, ವೈಜ್ಞಾನಿಕವಾಗಿ ಎಸ್ಸೆಗಳನ್ನು ಬರೆದಿದ್ದಾನೆ. ಅವರು ಪ್ರಸ್ತುತಪಡಿಸಿದ ಎಸ್ಸೆಗಳು ಇವತ್ತಿಗೂ ಕೂಡ ಸರಿ ಎನಿಸುವಷ್ಟು ನಿಖರವಾಗಿವೆ. ಹಾಗಾಗಿ ಅವರನ್ನ ಫಾದರ್ ಆಫ್ ಎಸ್ಸೇಸ್ ಅಂತ ಕರೀತಾರೆ. ನಮ್ಮಲ್ಲಿ ಕೆಲವು ಪುಸ್ತಕಗಳನ್ನು ಓದುವ ಮುಂಚೆ ನಾವು ಸ್ವಚ್ಛವಾಗಿ ಕೈ ತೊಳೆದುಕೊಂಡು ಪುಸ್ತಕಗಳನ್ನು ಮುಟ್ಟುವಂತಹ ಪವಿತ್ರ ಪುಸ್ತಕಗಳಿವೆ. ಕೆಲವು ಪುಸ್ತಕಗಳು ಮುಟ್ಟಿದರೆ ಸಾಕು ನಮಗೆ ಗಲೀಜು ಹತ್ತುವಂತಹ ಪುಸ್ತಕಗಳಿವೆ. ಅವು ಪುಸ್ತಕಗಳನ್ನು ಮುಟ್ಟಿದರೆ ನಾವು ಕ್ಲೀನಾಗಿ ಚೆನ್ನಾಗಿ ಕೈ ತೊಳ್ಕೋಬೇಕು. ಅಷ್ಟು ದರಿದ್ರವಾದ, ಅಷ್ಟು ಗಲೀಜಾದ ಪುಸ್ತಕಗಳು ಸಿಗ್ತವೆ. ಹಾಗಾದರೆ ಯಾವ ಪುಸ್ತಕಗಳನ್ನು ಓದಬೇಕು? The FrancisBacon says that how to read. ಯಾವ ಪುಸ್ತಕಗಳನ್ನು ಯಾವ ರೀತಿ ಓದಬೇಕು ಅನ್ನೋದನ್ನ ಹೇಳ್ತಾನೆ. Some books are to be tasted. ಕೆಲವು ಪುಸ್ತಕಗಳನ್ನ ಕೇವಲ ಸುಮ್ಮನೆ ಟೇಸ್ಟ್ ಮಾಡಬೇಕು ಅಂತ ಹೇಳ್ತಾನೆ. ಉದಾಹರಣೆಗೆ 2 ಮಾರ್ಕ್ಸಿಗೆ ಬರ್ಬೋದಾದಂಥ ಪ್ರಶ್ನೆಗಳನ್ನು just taste it, no need to be deep study. Some to be swallowed and digested. ಕೆಲವು ಸಬ್ಜೆಕ್ಟ್ಗಳನ್ನು ನಿಮ್ಗೆ ಅರ್ಥ ಆಗಲಿ ಬಿಡಲಿ, you have to be swallow it. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. By chance you don't understand, just swallow it and digest it. ಅದನ್ನು ಹಾಗೆ ನುಂಗಿ ಅದನ್ನು ಅರಗಿಸ್ಕೊಳ್ಳುವ ಪ್ರಯತ್ನ ಮಾಡಬೇಕು. ಉದಾಹರಣೆಗೆ 10 ಮಾರ್ಕ್ಸಿಗೂ 15 ಮಾರ್ಕ್ಸಿಗೂ 20 ಮಾರ್ಕ್ಸಿಗೆ ಬರ್ಬೋದಾದಂಥ ಪ್ರಶ್ನೆಗಳಿರ್ಬೋದು. That some books are to be just read in the part. ಕೆಲವು ಪುಸ್ತಕಗಳನ್ನು ಸ್ವಲ್ಪ ಪುಸ್ತಕದ ಕೆಲವು ಭಾಗಗಳನ್ನು ಓದಿ ತಿಳ್ಕೊಂಡ್ರೆ ಸಾಕು. Some books are read deeply. ಕೆಲವು ಪುಸ್ತಕಗಳನ್ನು ಅತ್ಯಂತ ಆಳವಾಗಿ ಓದಬೇಕು. ಯಾಕೆ ಅಂತಂದ್ರೆ you have to be specialise in that subject, you have the interest in that. Some books whichever you have the more interest, you have to be read very deeply. And some books are just you have to learn from others. ಕೆಲವು ಪುಸ್ತಕದ ವಿಚಾರಗಳನ್ನು ನೀವು ಖುದ್ದಾಗಿ ಓದೋ ಅವಶ್ಯಕತೆ ಇಲ್ಲ, ಬೇರೆಯವರಿಂದ ತಿಳಿದರೆ ಸಾಕು ಅನ್ನೋದನ್ನ ಫ್ರಾನ್ಸಿಸ್ ಬೇಕನ್ ಇಲ್ಲಿ ಹೇಳ್ತಾನೆ. ಹಾಗಾದ್ರೆ ಫ್ರಾನ್ಸಿಸ್ ಬೇಕನ್ ಈ ಎಸ್ಸೆಯಲ್ಲಿ ಯಾವ ಕಾರಣಕ್ಕಾಗಿ ಜನ ಓದ್ತಾರೆ ಅಂತ ಹೇಳ್ತಾನೆ. ಓದೋದಕ್ಕೆ ಕಾರಣವೇನು? He explain that why the people are read books. ಈ ಪುಸ್ತಕಗಳನ್ನು ಯಾವುದಕ್ಕೆ ಓದ್ತಾರೆ, ಯಾವ ಕಾರಣಕ್ಕಾಗಿ ಓದ್ತಾರೆ ಅನ್ನೋದನ್ನ ಹೇಳ್ತಾನೆ. ಒಂದನೇದು ಡಿಲೈಟ್ನೆಸ್ ಅಂತ ಹೇಳ್ತಾನೆ. ಒಂದನೇದು, ಕೆಲವು ಜನ ತುಂಬ ವಿದ್ಯಾಭ್ಯಾಸಕ್ಕಾಗಿ ಓದೋ ಗ್ರೂಪ್ ಒಂದಾದರೆ ಇನ್ನೂ ಒಂದು ಗ್ರೂಪ್ ಇರುತ್ತೆ, ಅದು ಡಿಲೈಟ್ನೆಸ್, ಸಂತೋಷಕ್ಕಾಗಿ ಓದ್ತಾರೆ ಜನ. They have to be get delightness in their life. ಪುಸ್ತಕಗಳನ್ನು ಓದ್ತಾ ಓದ್ತಾ ಓದಂಗೆಲ್ಲ ಅವರಿಗೆ ಖುಷಿ ಸಿಗ್ತಾ ಇರುತ್ತೆ.
ಹಾಗಂತೇಳಿ ಅವ್ರು 24 ಗಂಟೆ ಪುಸ್ತಕಗಳನ್ನ ಓದ್ತಾನೆ ಇರ್ತಾರೆ. ಆದರೆ ಇದು ಬಹಳ ತಪ್ಪು ಅಂತೇಳಿ ಫ್ರಾನ್ಸಿಸ್ ಬೇಕನ್ ಹೇಳ್ತಾನೆ. When you read 24 hours, you will be very lazy. ನೀವು ತುಂಬ ಲೇಜಿ ಆಗ್ತೀರಿ ಅಂತೇಳಿ ಹೇಳ್ತಾನೆ. ಹಾಗಾಗಿ ತುಂಬ ಓದೋದು ಸೋಮಾರಿತನವನ್ನು ತಂದು ಕೊಡ್ತದೆ ಅಂತೇಳಿ ಹೇಳ್ತಾನೆ. No need to be read 24 hours ಅಂತೇಳಿ ಹೇಳ್ತಾನೆ. And some other people will read. ಈ ಒಂದು ಎರಡನೇ ಥರದ ಒಂದು ಗುಂಪು ಇರುತ್ತೆ, ಅವರು they read for ornament ಅಂತ ಹೇಳ್ತಾನೆ. ಅಂದರೆ ಅವರ ಒಂದು ಶೋಕೇಸ್, ತಮ್ಮ ಒಂದು ಜಾಣ್ಮೆಯನ್ನು, ತಮ್ಮ ಒಂದು ಜ್ಞಾನವನ್ನು ಬೇರೆಯವರ ಮುಂದೆ ತೋರಿಸ್ಕೊಳ್ಳಿಕ್ಕಾಗಿ ಓದ್ತಾ ಇರ್ತಾರೆ. ಅಲ್ಲಿರ್ತಕ್ಕಂಥ ಅಂಶಗಳನ್ನು ಎಲ್ಲಾದರೂ ಸಿಕ್ಕಾಗ ಎಲ್ಲರ ಮುಂದೆ ತನಗೆ ಗೊತ್ತಿದೆಯೇನೋ ಅಂತ ಶೋ ಆಫ್ ಮಾಡ್ತಾ ಇರ್ತಾರೆ. ನಾನೇ ದೊಡ್ಡ ದೊಡ್ಡ ಜಾಣ, ಅಲ್ಲಿರ್ತಕ್ಕಂಥ ಅಂಶಗಳನ್ನು ನಾನು ಅಲ್ಲಿ ಓದಿದ್ದೇನೆ, ಇಲ್ಲಿ ಓದಿದ್ದೇನೆ ಅಂತ ಹೇಳ್ಕೊಳ್ಳಿಕ್ಕೆ ಕೆಲವು ಜನ ಓದ್ತಾ ಇರ್ತಾರೆ. ಅದು ಕೂಡ ಆ ರೀತಿ ಓದಿದರೆ ಅದು ಯಾವುದಕ್ಕೂ ನಮಗೆ ಪ್ರಯೋಜನಕ್ಕೆ ಬರೋದಿಲ್ಲ. ಆದರೆ ಮೂರನೇ ವರ್ಗದ ಓದುಗರಿರ್ತಾರೆ, ಆ ರೀತಿ ಓದಿದರೆ ಮಾತ್ರ ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾನೆ. ಅದೇ that ability ಅಂತ ಹೇಳ್ತಾನೆ. ಎಬಿಲಿಟಿ ಸಲುವಾಗಿ ಓದೋ ಜನ ಒಂದು ವರ್ಗವಿರುತ್ತೆ. ಎಬಿಲಿಟಿ ಅಂತಂದ್ರೆ ಏನಪ್ಪ ಅಂತಂದ್ರೆ ನಮ್ಮಲ್ಲಿರುವ ಒಂದು ವೀಕ್ನೆಸ್ಗಳನ್ನು ಒಡೆದು ಹಾಕಿ ಪುಸ್ತಕದಲ್ಲಿರುವ ನಾಲೆಜನ್ನು, ಪುಸ್ತಕದಲ್ಲಿರುವ ಜ್ಞಾನವನ್ನು ತೆಗೆದುಕೊಂಡು ಪ್ರಾಕ್ಟಿಕಲ್ ಆಗಿ ಅದನ್ನು ಅಪ್ಲೈ ಮಾಡಬೇಕು. When you have learn something, you have to be do in the practical way. Practical ಆಗಿ ಅದನ್ನು ಅನುಸರಿಸಿಕೊಂಡು ನಮ್ಮ ಜೀವನದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬೇಕು. We have to improve our IQ, we have to improve our wiseness. ನಮ್ಮ ಜಾಣತನವನ್ನು ಹೆಚ್ಚಿಸಿಕೊಳ್ಬೇಕು ಅಂತ ಹೇಳ್ತಾರೆ. This is a way, three kind of the stages, three types of the studies he says. ಈ ರೀತಿಯಾಗಿ ಕೆಲವು ಜನ ಮೂರು ಪ್ರಕಾರವಾಗಿ ವರ್ಗಗಳನ್ನು ವಿಂಗಡಣೆ ಮಾಡ್ತಾನೆ. ನಾವು ಯಾವುದಕ್ಕಾಗಿ ಓದ್ತಾ ಇದ್ದೀವಿ, ನೀವು ಯಾವುದಕ್ಕಾಗಿ ಓದ್ತಾ ಇದ್ದೀರಾ, you have to understand own. And again he says that ಯಾವ ಪುಸ್ತಕವನ್ನು ಓದಿದ್ರೆ, ಯಾವ ವಿಷಯವನ್ನು ಓದಿದ್ರೆ ನಮಗೆ ಯಾವ ರೀತಿಯ ನಾಲೆಜನ್ನು ಸಿಗ್ತದೆ ಅಂತೇಳಿ ಹೇಳ್ತಾನೆ. If you read the history books, your mind will be very wise and you are very expert in your skill to do not make a mistakes. ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ಅಥವಾ ತಪ್ಪುಗಳನ್ನು ಮಾಡದೇ ಇರುವಂತೆ ತಡಿಲಿಕ್ಕೆ ಶಕ್ತಿಯನ್ನು ಹಿಸ್ಟ್ರಿ ಕೊಡ್ತದೆ ಅಂತ ಹೇಳ್ತಾನೆ. ಹಿಸ್ಟ್ರಿಯನ್ನು ಓದಿದಾಗ ನಿಮಗೆ ಬೇರೆ, ನೀವು ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನು ಮಾಡೋದು ಕಡಿಮೆ ಆಗುತ್ತೆ ಅಂತೇಳಿ ಹೇಳ್ತಾನೆ. ಮತ್ತೊಂದು subject he says that if you read mathematics, ನೀವೇನಾದರೂ ಮ್ಯಾಥಮೆಟಿಕ್ಸಲ್ಲಿ ಅಥವಾ ಮ್ಯಾಥಮೆಟಿಕ್ಸ್ ಹೆಚ್ಚಾಗಿ ಮಾಡ್ತಾ ಇದ್ರೆ you will mental actuality and intellectuality, especially intellectuality ಅಂದರೆ ನಿಮ್ಮ ಜ್ಞಾನ, ತಾರ್ಕಿಕ ಜ್ಞಾನ ಹೆಚ್ಚಾಗ್ತಾ ಹೋಗ್ತದೆ. ಯಾರಿಗೆ ಮೆಂಟಲ್ ಎಬಿಲಿಟಿ ಆ್ಯಂಡ್ ಎಸ್ಪೆಷಲಿ ಮ್ಯಾಥಮೆಟಿಕ್ಸಲ್ಲಿ ಸ್ಟ್ರಾಂಗ್ ಇರ್ತಾರೋ ಅವರಿಗೆ ತಾರ್ಕಿಕ ಭೌತಿಕ ಮಟ್ಟ ಅತ್ಯಂತ ಹೆಚ್ಚಾಗಿರ್ತದೆ ಅಂತೇಳಿ ಹೇಳ್ತಾನೆ. ಸಮ್ ಪೋಯೆಟ್ರಿ ಯಾರು ಓದ್ತಾರೋ, will read the poetry, ಅವರಿಗೆ ಕಲ್ಪನಾ ಶಕ್ತಿ ಅಧಿಕವಾಗಿರ್ತದೆ. It is the ability of the imagination. They can create the stories, they can understand the imagination, they have intelligence. ಅವರಿಗೆ ಇಮ್ಯಾಜಿನೇಷನ್ ಅನ್ನೋ ಒಂದು ಇಂಟೆಲಿಜೆನ್ಸ್ ಭಾಳ ಇರ್ತದೆ ಅಂತ ಹೇಳಿ ಹೇಳ್ತಾನೆ. ಅದು ಅವರಿಗೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾನೆ. ಹೀಗೆ ಅನೇಕ ವಿಷಯಗಳನ್ನು ಓದ್ತಾ ಹೋದಂಗೆಲ್ಲ ನಿಮಗೆ related you will be improve and develop your knowledge ಅಂತೇಳಿ ಹೇಳ್ತಾನೆ. ಅದಕ್ಕಾಗಿ we have to be very serious while you are studying. ಓದೋದು ಒಂದು ಕಲೆ. ಯಾವುದನ್ನು ಓದಬೇಕು, ಎಷ್ಟು ಓದಬೇಕು ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ಅದಕ್ಕಾಗಿಯೇ ಫ್ರಾನ್ಸಿಸ್ ಬೇಕನ್ ಹೇಳ್ತಿರೋದು, some books are just tasted, some books are just swallowed and digest, some books are to be read as a part, some books no need to be read and just listen from others. ಬೇರೆಯವರಿಂದ ತಿಳ್ಕೊಂಡ್ರೆ ಸಾಕು ಅನ್ನೋದನ್ನ ಹೇಳ್ತಾನೆ. ಹಾಗಾಗಿ ನಾವು ಓದುವ ಪುಸ್ತಕ ಯಾವ ರೀತಿಯಾಗಿ ಓದಬೇಕು ಅನ್ನೋದನ್ನ ಕಲ್ತ್ರೆ ಮಾತ್ರ ಜಯಶಾಲಿಗಳಾಗ್ತೀವಿ. ಸುಮ್ಮನೆ ಓದ್ತೀವಿ ಅಂತೇಳಿ 24 ಗಂಟೆಗಳು ಕುಂತು ಓದಿದ್ರೆ ಫ್ರಾನ್ಸಿಸ್ ಬೇಕನ್ ಹೇಳುವಂತೆ will be very ಸೋಮಾರಿಗಳಾಗ್ತೀವಿ, ಈಡಿಯಟ್ಗಳಾಗ್ತೀವಿ. We are not going to be achieve anything else and be practical ಅಂತೇಳಿ ಹೇಳ್ತಾನೆ. But this is a way of the Francis Bacon, the father of essays. ಅವರು ಹೇಳಿರುವ ಪ್ರಮುಖ ಅಂಶಗಳು. If you practice, if you adapt these things in your life, you are going to be very expert in studies, you are going to be expertise in your interested area. Thank.